ಕಾಣ್ತೈತ?
ಹ್ಞೂ ಹ್ಞೂ ಕಾಣಿಸ್ತೈತೆ ಕಾಣಿಸ್ತೈತೆ.
ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಸೆಕೆಂಡ್ ಟೈಮ್ ಡ್ರೆಂಚಿಂಗ್ ಮಾಡ್ತಾಯಿದ್ದೀವಿ. ಇವತ್ತಿಗೆ ಶುಂಠಿಗೆ ನೂರು ದಿನ ಆಗಿದೆ. ನಾವು ಮೊದಲನೇ ಬಾರಿ ಡ್ರೆಂಚಿಂಗ್ ಮಾಡಿ ಮತ್ತು ಮಣ್ಣು ಹಾಕ್ಸಿದ ಮೇಲೆ ಶುಂಠಿ ತುಂಬ ಚೇಂಜ್ ಆಗಿದೆ. ಇದು ಮುಂಚೆ ಒಂದೊಂದು ಒಂದೊಂದು ಕಡ್ಡಿ ಮಾತ್ರ ಕಾಣಿಸ್ತಾ ಇತ್ತು, ಇವಾಗ ಸ್ವಲ್ಪ ಹೊಡೆತ ತಾಂಡಿದೆ. ಅದಕ್ಕೆ ಸೆಕೆಂಡ್ ಟೈಮ್ ಡ್ರೆಂಚಿಂಗ್ ಮಾಡ್ತಾಯಿದ್ದೀವಿ. ಇವತ್ತಿಗೆ ಮೊದಲನೇ ಬಾರಿ ಮಣ್ಣು ಹಾಕ್ಸಿ ಇಪ್ಪತ್ತೈದು ದಿನ ಆಗಿದೆ. ಮೊದಲನೇ ಬಾರಿ ಮಣ್ಣು ಹಾಕ್ಸ್ಬೇಕಾದ್ರೆ ಯಾವ್ಯಾವ ಗೊಬ್ಬರ ಕೊಟ್ಟಿದ್ದೆ, ಹಾಗೆಯೇ ಫಸ್ಟ್ ಟೈಮ್ ಡ್ರೆಂಚಿಂಗ್ ಮಾಡ್ಬೇಕಾದ್ರೆ ಯಾವುದ್ಯಾವುದನ್ನು ಯೂಸ್ ಮಾಡಿದ್ದೆ ಅಂತಕ್ಕಂಥದ್ದನ್ನ ಈಗಾಗಲೇ ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ, ನೀವು ಆ ವೀಡಿಯೋದಲ್ಲಿ ನೋಡ್ಬೋದು. ಇವತ್ತು ಸೆಕೆಂಡ್ ಟೈಮು ಡ್ರೆಂಚಿಂಗ್ ಮಾಡ್ತಾಯಿದ್ದೀವಿ. ಏನು ಔಷಧಿ ಪಂಪ್ ಇದೆ, ಅದ್ರ ನಾಜಲ್ ತೆಗ್ದು ನಾವು ಡ್ರೆಂಚಿಂಗ್ ಮಾಡ್ತೀವಿ. ಇದು ಒಂದು ಬ್ಯಾರಲ್ಗೆ ಒಂದು ಲೀಟ್ರಷ್ಟು ಇವಾಗ ನಾವು ಟಾಟಾ ಬಾಹರ್ ಅಂತ ಇದು ಮೈಕ್ರೋ ನ್ಯೂಟ್ರಿಯೆಂಟ್ಸು, ಇದನ್ನು ಮಿಕ್ಸ್ ಮಾಡ್ತಾಯಿದ್ದೀವಿ. ಇದು ಇನ್ನೂರು ಲೀಟ್ರಿಗೆ ಒಂದು ಲೀಟ್ರಷ್ಟು ಹಾಕೋಬೇಕಾಗುತ್ತೆ. ಟಾಟಾ ಕಂಪ್ನಿಯದು ಬಾಹರು. ಇದು soil ಎನ್ರಿಚ್ಮೆಂಟ್ಗೆ ಸಹಾಯ ಮಾಡುತ್ತೆ. ಇದ್ರ ಜೊತೆ ಒಂದು ಡಿ ಎಫ್ ಕಿಟಾಪ ಹಾಕ್ತಾಯಿದ್ದೀವಿ. ಇದು ಒಂದು ಲೀಟ್ರು, ಇಪ್ಪತ್ತು ಲೀಟ್ರ್ ಬ್ಯಾ ಇನ್ನೂರು ಲೀಟ್ರ್ ಬ್ಯಾರಲ್ಗೆ ಇದು ಒಂದು ಲೀಟ್ರು ಡಿ ಎಫ್ ಕಿಟಾಪನ ಹಾಕ್ತಾಯಿದ್ದೀವಿ. ಇದು ಕೂಡ ಮೈಕ್ರೋ ನ್ಯೂಟ್ರಿಯೆಂಟ್ಸು. ನೆಕ್ಸ್ಟ್ ಇದ್ರ ಜೊತೆ ಬೋರಾನ್ ಹಾಕ್ತಾಯಿದ್ದೀವಿ. ಬೋರಾನ್ ಮತ್ತು ಟ್ವೆಲ್ ಸಿಕ್ಸ್ಟಿ ಒನ್ ಎರಡನ್ನೂ ಹಾಕ್ತೀವಿ. ಇದು ಟ್ವೆಲ್ ಸಿಕ್ಸ್ಟಿ ಒನ್ನು ಅಂದರೆ ಮೋನೋ ಅಮೋನಿಯಂ ಫಾಸ್ಫೇಟ್ ಅಂತೇಳಿ. ಇದು ಇನ್ನೂರು ಲೀಟ್ರಿಗೆ ಎರಡು ಕೆ ಜಿ ಹಾಕಬೇಕಾಗುತ್ತೆ ಟ್ವೆಲ್ ಸಿಕ್ಸ್ಟಿ ಒನ್ನು.
ಇದೆಲ್ಲ ಈಸಿಯಾಗಿ ಸಾಲ್ಯುಬಲ್ ಆಗುತ್ತೆ, ಬೇಗ ಕರಗುತ್ತೆ ನೀರಲ್ಲಿ. ವಿತಿನ್ ಟೂ ಮಿನಿಟ್ಸಲ್ಲಿ ಇದು ಕರಗುತ್ತೆ ನೀರಲ್ಲಿ. ಇದು ಮೋನೋ ಅಮೋನಿಯಂ ಫಾಸ್ಫೇಟು ಎರಡು ಕೆ ಜಿ ಒಂದು ಬ್ಯಾರಲ್ಗೆ. ಅಲ್ಲಿ ಅಲ್ಲಿ ಓಪನ್ ಮಾಡಿದ್ದೀನಿ ನೋಡಿ ಹೊರಗಡೆ. ಇದ್ರ ಜೊತೆ ಒಂದು ಬೋರಾನ್ ಹಾಕ್ತಾಯಿದ್ದೀವಿ, ಅರ್ಧ ಕೆ ಜಿ ಬೋರಾನು, ಸಾಲ್ಯುಬೋರ್ ಅಂತೇಳಿ ಟಾಟಾ ಕಂಪ್ನಿದು. ಇದು ಕೂಡ ಬೇಗ ಸಾಲ್ಯುಬಲ್ ಆಗುತ್ತೆ, ಬೇಗ ಕರಗುತ್ತೆ ನೀರಲ್ಲಿ. ಇವಾಗ ನಾವು ಒಂದು ಬ್ಯಾರಲ್ಗೆ ಒಂದು ಅರ್ಧ ಕೆ ಜಿ ಬೋರಾನು, ಎರಡು K G twelve sixty one, ಹಾಗೆ ಟಾಟಾ ಬಾಹರು ಮತ್ತು ಡಿ ಎಫ್ ಕಿಟಪ್ಪ, ಈ ನಾಲ್ಕನ್ನು ಹಾಕಿದ್ದೀವಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಹತ್ತು ನಿಮಿಷ ಬಿಡಬೇಕು. ಈಗ ಫುಲ್ ಕರಗಿದೆ ಎಲ್ಲ ಫರ್ಟಿಲೈಸರ್ಗಳು. ಇದನ್ನು ಒಂದು ಬಡ್ಡೆಗೆ ಒಂದು ಎಂಬತ್ತರಿಂದ ನೂರು ಎಮ್ ಎಲ್ ಅಷ್ಟು ನಾವು ಸಪ್ಲೈ ಮಾಡಬೇಕಾಗುತ್ತೆ. ಒಂದು ಎಕರೆಗೆ ನಾವು ಒಂದು ಎಂಟರಿಂದ ಹತ್ತು ಬ್ಯಾರಲಷ್ಟು ನಾವು ಬೇಕಾಗುತ್ತೆ ಡ್ರೆಂಚಿಂಗ್ ಮಾಡಲಿಕ್ಕೆ. ಇದು ನಾವು ಬಡ್ ಬಡ್ಡೆಗೆ ಜಗ್ಗಲ್ಲಿ ಕೂಡ ಬಿಡಿಸ್ಬೋದು. ಯಾರೂ ಲೇಬರ್ ಸಿಗ್ತಾ ಇಲ್ಲ, ಅದರಿಂದ ನಾವೇ ಈ ಔಷಧಿ ಪಂಪಲ್ಲಿ ನಾಜಲ್ ತೆಗೆದು ನಾವೇ ಡ್ರೆಂಚಿಂಗ್ ಮಾಡ್ತಾಯಿದ್ದೀವಿ. ಇನ್ನೊಂದು ಸಲ ಹೇಳ್ತೀನಿ, ನಾವು ಇವತ್ತು ಡ್ರೆಂಚಿಂಗಿಗೆ ಅರ್ಧ ಕೆ ಜಿ ಬೋರಾನು ಒಂದು ಬ್ಯಾರಲ್ಗೆ ಹೇಳ್ತೀನಿ, ಅರ್ಧ ಕೆ ಜಿ ಬೋರಾನು, ಎರಡು K G twelve sixty one ಮತ್ತು ಪೊಟ್ಯಾಷಿಯಮ್ ಶೋನೈಟು, ಒಂದು ಟಾಟಾ ಬಾಹರು ಒಂದು ಲೀಟ್ರು ಮತ್ತು ಒಂದು ಲೀಟ್ರು ಡಿ ಎಫ್ ಕಿಟ್ಟಪ್ಪ, ಇದನ್ನು ಸಪ್ಲೈ ಮಾಡ್ತಾಯಿದ್ದೀವಿ. ನಾವು ಮೊದಲನೇ ಬಾರಿ ಡ್ರೆಂಚಿಂಗ್ನ ಐವತ್ತೈದು ದಿನಕ್ಕೆ ಮಾಡಿದ್ದು, ಈಗ ನೂರು ದಿನಕ್ಕೆ ಎರಡನೇ ಡ್ರೆಂಚಿಂಗ್ ಮಾಡ್ತಾಯಿದ್ದೀವಿ. ಎಪ್ಪತ್ತೆರಡು ದಿನ ಎಪ್ಪತ್ತು ಎಪ್ಪತ್ತೆರಡರಿಂದ ಎಪ್ಪತ್ತೈದು ದಿನದೊಳಗಾಗಿ ಮೊದಲನೇ ಬಾರಿ ಮಣ್ಣು ಹಾಕ್ಸಿದ್ದು. ನೀವು ಹಳೆ ವಿಡಿಯೋದಲ್ಲಿ ನೋಡ್ಬೋದು ಅದನ್ನು.